ಹಲೋ ಎಲ್ಲರಿಗೂ ಗುರುಪೂರ್ಣಿಮಾದಂದು ನನ್ನ ಹಾರ್ದಿಕ ಶುಭಾಶಯಗಳು. ಈಗ ನಿಮಗೆ ಶನೇಶ್ವರನ ಬಗ್ಗೆ ಒಂದು ಸಣ್ಣ ವಿಡಿಯೋವನ್ನು ಮಾಡಲಿಕ್ಕಿದ್ದೇನೆ. ಓಂ ಶನೈಶ್ಚರಾಯ ನಮಃ. ನಮ್ಮ ಇಡೀ ಜೀವಮಾನದಲ್ಲಿ ಶನೈಶ್ಚರನಿಗೆ ಇರುವ ಇಂಪಾರ್ಟೆನ್ಸ್ ಬೇರೆ ಯಾವ ಗ್ರಹಗಳಿಗೂ ಇಲ್ಲ ಅನ್ನಬಹುದು. ಶನೈಶ್ಚರ ನಿಮ್ಮ ನಿಮ್ಮ ಕುಂಡಲಿಯಲ್ಲಿ ಸಪ್ತಮದಲ್ಲಿ ಇರುವನು ಅಂದರೆ ನೀವು ಕಳೆದ ಜನ್ಮದಲ್ಲಿ ನಿಮ್ಮ ಹೆಂಡತಿಯೊಡನೆ ಸರಿಯಾಗಿ ಸಂಬಂಧವನ್ನು ನಿಭಾಯಿಸಲಿಲ್ಲ, ಅದಕ್ಕೆ ಈ ಜನ್ಮದಲ್ಲಿ ನಿಭಾಯಿಸಲು ಆತನು ಮತ್ತೆ ಏಳನೇ ಮನೆಯಲ್ಲಿ ಬಂದು ಕುಳಿತಿದ್ದಾನೆ ಅಂತೇಳಿ ತಿಳಿಯಿರಿ. ಅದಕ್ಕೆ ನಿಮ್ಮ ಮದುವೆಯು ತಡವಾಗಿ ನಡೆಯುತ್ತೆ, ಕಾರಣ ನಿಮ್ಮನ್ನು ಒಂದು ರೀತಿಯಲ್ಲಿ ಸತಾಯಿಸುವುದು ಅಂತ. ಅದೇ ಶನೈಶ್ಚರನು ಪಂಚಮದಲ್ಲಿ ಕುಳಿತಿರುವ ಅಂದರೆ ನೀವು ಕಳೆದ ಜನ್ಮದಲ್ಲಿ ನಿಮ್ಮ ಮಕ್ಕಳ ಆರೈಕೆಯನ್ನು ಸರಿಯಾಗಿ ನೋಡಿಲ್ಲ, ಅದಕ್ಕೆ ಈ ಜನ್ಮದಲ್ಲಾದರೂ ಅವುಗಳನ್ನು ನೋಡಿ ಅಂತೇಳಿ ನಿಮಗೆ ಪಂಚಮದಲ್ಲಿ ಬಂದು ಕುಳಿತಿರುವನು. ಅದಕ್ಕೆ ಆತನು ಐದನೇ ಮನೆಯಲ್ಲಿ ಇದ್ದ ಅಂದರೆ ನಿಮಗೆ ಮಕ್ಕಳಾಗಲೂ ಕೂಡ ತಡವಾಗಿಯೇ ಇರುತ್ತೆ, ಕಾರಣ ನಿಮ್ಮ ತಾಳ್ಮೆಯನ್ನು ಪರಿಶೋಧಿಸುವ. ಇಲ್ಲಿ ಶನಿಯ ಡಿಗ್ರಿ ಒಂದು ವೇಳೆ ಸೂರ್ಯನಿಗಿಂತ ಕಡಿಮೆ ಇದೆ ಅಂದರೆ ಸರ್ಕಾರಿ ಡಿಪಾರ್ಟ್ಮೆಂಟಿನವರೊಡನೆ ನೀವು ಬಹಳಷ್ಟು ಸಹಕರಿಸಲಿರುವಿರಿ ಅಂತಲೇ ಅರ್ಥ. ಆಯಿತಾ? ಅವರುಗಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆಗಳನ್ನು ಒಡ್ಡಲಾರಿರಿ ಮತ್ತು ನೀವು ಕೂಡ ಒಂದು ರೀತಿಯಲ್ಲಿ ಸರ್ಕಾರಿ ಹುದ್ದೆಯಲ್ಲಿ ಇರುವ ಹಾಗೆ ವರ್ತಿಸುವಿರಿ. ಕಾರಣ ಸೂರ್ಯ ಅಂದರೆ ಸರ್ಕಾರ, ಸೂರ್ಯ ಅಂದರೆ ತಂದೆ, ಸೂರ್ಯ ಅಂದರೆ ಗತ್ತು, ಅಹಂಕಾರ, ದರ್ಬಾರ್, ಆಡಳಿತ ಇತ್ಯಾದಿ. ಸೂರ್ಯನ ಡಿಗ್ರಿ ಜಾಸ್ತಿ ಇರುವ ಕಾರಣ ಆತನ ಕಾರಕತ್ವಗಳೆಲ್ಲವೂ ಬಂದಿರುತ್ತೆ ಅನ್ನಿ. ಅದೇ ರೀತಿಯ ಎಲ್ಲ ಮನೆಗಳಲ್ಲಿಯೂ ಶನಿಯ ಪ್ರವೇಶ ಒಂದು ಉದ್ದೇಶದಿಂದಲೇ ಇರುತ್ತೆ. ಅದನ್ನು ನೀವು ಸ್ವಲ್ಪ ಅದನ್ನು ಇದು ಮಾಡಬೇಕು, ಆಯಿತಾ? ಸೊ ಶನಿಯನ್ನು ನೀವು ಬೈಸಿಕಲ್ನಲ್ಲಿ ಒಂದು ಊರನ್ನು ಸುತ್ತಲೂ ಹೊರಟ್ರಿ ಅಂತಲೇ ತಿಳ್ಕೊಳ್ಳಿ. ಆಗ ನೀವು ಎಲ್ಲ ಆಸುಪಾಸಿನತ್ತ ನಿಮ್ಮ ದೃಷ್ಟಿಯನ್ನು ಹಾಕಿ ಸರಿಯಾಗಿ ವಾತಾವರಣದತ್ತ ನಿಮ್ಮ ದೃಷ್ಟಿಯನ್ನು ಹಾಕಿ ನೋಡುವಿರಿ, ಆನಂದಿಸುವಿರಿ, ಅನುಭವಿಸುವಿರಿ. ಅದೇ ಕಾರ್ ಇಲ್ಲ, ರೈಲ್ ಇಲ್ಲ, ಬಸ್ಸಿನಲ್ಲಿ ಪ್ರಯಾಣವನ್ನು ಮಾಡಿದಲ್ಲಿ ನೀವು ಅವುಗಳನ್ನೆಲ್ಲ ನೋಡಲಾರಿರಿ. ನಿಮಗೆ ಯಾವ ರೀತಿಯ ಅನುಭವ ಆಗಿರುವುದಿಲ್ಲ. ಶನಿಯು ಕೂಡ ಅಷ್ಟೇ ನಿಧಾನ. ಅದಕ್ಕೆ ಶನಿಯನ್ನು ಮಂದಗ್ರಹವೆಂದು ಕರೀತಾರೆ, ಆಯಿತಾ?
ಆತನು ವಾಯುವಿಗೆ ಕಾರಕ. ಕಾರಣ, ಶನಿಯು ಮಕರ ಮತ್ತು ಕುಂಭರಾಶಿ ಅಧಿಪತಿ. ಕುಂಭರಾಶಿ ವಾಯುತತ್ವದವನು, ಮಕರ ರಾಶಿಯು ಪೃಥ್ವಿ ತತ್ವದವನು. ಅಂದರೆ ಶನಿಗೆ ಪೃಥ್ವಿಯಲ್ಲಿ ಇರುವ ಕಬ್ಬಿಣದ ಅದಿರು, ಕಲ್ಲಿದ್ದಲು, ಪೆಟ್ರೋಲ್, ತೈಲ ಇತ್ಯಾದಿಗಳು ಕಾರಕನಾಗಿರ್ತಾನೆ. ಆಯಿತಾ? ದೇಹದಲ್ಲಿ ಓಡಾಡುವ ವಾಯುಗೂ ಶನಿಯೇ ಕಾರಕನು. ಒಂದು ವೇಳೆ ನಿಮಗೆ ವಾಯು ಪದಾರ್ಥವನ್ನು ತಿಂದು ದೇಹದಲ್ಲಿ ವಾಯುವಿನ ಓಡಾಟದಿಂದ ತೊಂದರೆಗಳು ಬಂದಿತ್ತು ಅಂದರೆ ನೀವು ಅಂತಹ ಪದಾರ್ಥಗಳನ್ನು ತಿನ್ನುವುದನ್ನು ಕಂಟ್ರೋಲ್ ಮಾಡಬೇಕಾಗುತ್ತೆ. ಪ್ರಾಣಾಯಾಮ, ಅನುಲೋಮ ವಿಲೋಮ ಯೋಗ ಅಭ್ಯಾಸವನ್ನು, ಧ್ಯಾನವನ್ನು ಮಾಡಿ ವಾಯುವನ್ನು ನಿಮ್ಮ ಹತೋಟಿಗೆ ತಂದುಕೊಳ್ಳಬೇಕು. ಒಂದು ರೀತಿಯಲ್ಲಿ ಶನಿಯು ನಿಮ್ಮ ಜೀವನಕ್ಕೆ ಈ ಭೂಮಿಯಲ್ಲಿ ಜಯ ವಿಜಯ ಅನ್ನಬಹುದು. ಈತನು ನಿಮ್ಮ ಎಲ್ಲ ಕರ್ಮಗಳನ್ನು ಬರೆಯುವುದು ಮಾತ್ರವಲ್ಲದೆ ಇದೇ ಜನ್ಮದಲ್ಲಿ ಶಿಕ್ಷೆಯನ್ನು ಕೊಡುತ್ತಾನೆ. ಅದಕ್ಕೆ ನಿಮಗೆ ಸಾಡೆ ಸಾತಿ ಬರುವುದು. ಆ ಸಮಯದಲ್ಲಿ ಕಡಿಮೆ ಅಂದರೆ 2.5 ವರ್ಷಗಳ ಶನಿಯ ಕಾಟದಿಂದ ರಾಜ ರಂಕನಾಗ್ತಾನೆ, ರಂಕನು ರಾಜನಾಗುತ್ತಾನೆ ಎನ್ನುವುದು ಜನಸಾಮಾನ್ಯರಿಗೆ ತಿಳಿದ ವಿಚಾರವೇ. ಈ ಸ್ಟಾಕ್ ಮಾರ್ಕೆಟಿನಲ್ಲಿ ಕೂಡ ನೋಡಿರುವಂತೆ ಹೇಗೆ ಅದಾನಿ ಸಡನ್ ಲಕ್ಷ ಲಕ್ಷ ಕೋಟಿ ಇಳಿದು ಕೊನೆಗೆ ಅದೇ ಅದಾನಿ ಇಮ್ಮಡಿ ಲಾಭವನ್ನು ಪಡೆದು ಹೇಗೆ ಪರಿವರ್ತಿತನಾದ ಅನ್ನುವುದು ನಿಮಗೆಲ್ಲ ತಿಳಿದ ವಿಷಯವೇ. ಆದುದರಿಂದ ಹೇಳುವುದು, ಗೋಚಾರದ ಶನಿ ಬರುವುದು ಒಂದು 30 ವರ್ಷಕ್ಕೆ ನಿಮಗೆ ಸಾಡೆ ಸಾತಿ ರಿಪೀಟ್ ಆಗ್ತದೆ. 7.5 ವರ್ಷ 7 ಸಾಡೆ ಸಾತಿ. ಅದಕ್ಕೆ ದಹ್ಯ ಅಂತೇಳಿ ಒಂದಿದೆ. 4ನೇ ಮನೆಯಲ್ಲಿ ಶನಿ ಇದ್ದರೆ ಪಂಚಮ ಶನಿಯು ನಿಮಗೆ ತೊಂದರೆ, ಅಷ್ಟಮ ಶನಿ ಕೂಡ ನಿಮಗೆ ತೊಂದರೆಯನ್ನು ಕೊಡ್ತದೆ. ಇದೆಲ್ಲ ತೊಂದರೆ ಕೊಡ್ತದೆ ಅಂತ ಹೇಳ್ತಾರೆ ವಿನ ಶನಿಯು ಯಾತಕ್ಕೆ ತೊಂದರೆ ಕೊಡ್ತಾನೆ ಅನ್ನೋದು ಯಾರೂ ಚಿಂತನೆ ಮಾಡುವುದಿಲ್ಲ. ಆಯಿತಾ? ಜಾಸ್ತಿ ಹಿಗ್ಗಬೇಡಿ, ಬೇರೆಯವರನ್ನ ನೋಡಿ ತಿವಿಯಬೇಡಿ, ಅಪಹಾಸ್ಯವನ್ನು ಮಾಡದಿರಿ, ಅಹಂಕಾರದಿಂದ ಆಕಾಶದ ಎತ್ತರಕ್ಕೆ ಬೆಳೆಯಬೇಡಿ. ಅತ್ತೆಗೆ ಒಂದು ಕಾಲವಿದ್ದಲ್ಲಿ ಸೊಸೆಗೂ ಒಂದು ಕಾಲವಿದೆ ಎನ್ನುವುದನ್ನು ಈ ಪ್ರಪಂಚದಲ್ಲಿ ಎಲ್ಲರೂ ಮರೆತಿರುತ್ತಾರೆ. ಓಕೆ, ನಾನು ಅದಕ್ಕೆ ಸ್ವತಂತ್ರವಾಗಿ ಎಲ್ಲರಿಗೂ ಸಾಡೆ ಸಾತಿ ಬರಬೇಕು, ಅವರನ್ನು ಶನಿ ಮಹಾರಾಜನು ಈಟಿಯಿಂದ ತಿವಿದು ತಿವಿದು ಸಾಯಿಸಬೇಕು ಅಂತಲೇ ಬಯಸ್ತಾ ಇರ್ತೇನೆ. ಕಾರಣ, ಈ ಜನಸಾಮಾನ್ಯರಿಗೆ ಕಲಿಯುಗದಲ್ಲಿ ಪ್ರತಿ ಮುಖ್ಯವಾಗಿ ಯಾರಿಗೂ ಅರ್ಥವಾಗದು. ಶನಿ ಯಾರಿಗೆ ಕೆಟ್ಟದ್ದನ್ನು ಮಾಡಲು ಹೊರಟ ಅಂದರೆ ಹನುಮಾನ್ ಚಾಲೀಸವನ್ನು 40 ಶ್ಲೋಕ ಪ್ರತಿ ಮಂಗಳವಾರ ಶನಿವಾರದಂದು ಓದುತ್ತಿದ್ದರೆ ಅದು ಕಡಿಮೆ ಆಗ್ತದೆ. ಕಾರಣ, ಹನುಮಾನ್ ಭಕ್ತರಿಗೆ ಶನಿ ಏನೂ ಮಾಡುವುದಿಲ್ಲ. ನಿಮಗೇ ತಿಳಿದಾಗಿದೆ, ರಾವಣನು ಶನಿಯನ್ನು ಕಟ್ಟಿ ಹಾಕಿದಾಗ ಹನುಮಂತ ಬಂದು ಶನಿಯನ್ನು ಬಿಡಿಸ್ತಾನೆ. ಆವಾಗ ಶನಿಯ ಕಾಲು ಚಾಚಿ 12ನೇ ಮನೆಗೆ ಚಾಚ್ತಾನೆ ರಾವಣನು.
ಅದಕ್ಕೆ ರಾವಣನ ಇಳಿಮುಖ ಶುರುವಾಯಿತು ಅಂತ. ಇಲ್ಲವೇ ಶನಿ ಮಂದಿರಕ್ಕೆ ಪ್ರತಿ ದಿನಗಳಲ್ಲಿ ಹೋಗಿ, ಈ ದಿನಗಳಲ್ಲಿ ಹೋಗಿ 9 ಸುತ್ತನ್ನು ಹಾಕಿ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಕರಿ ಬಟ್ಟೆಯನ್ನು ಶನಿದೇವನ ಮೇಲೆ ಹಾಕಿ ಬನ್ನಿ, ಒಳ್ಳೆಯದಾಗ್ತದೆ. ಇಲ್ಲ ಮುದುಕರಿಗೆ ಸಹಾಯವನ್ನು ಮಾಡಿ. ಇದಕ್ಕೆ ಮನೆಯಲ್ಲಿ ಮುದಿ ತಂದೆ ತಾಯಿಯನ್ನು ವೃದ್ಧಾಶ್ರಮ ಕಟ್ಟಿ ನೀವು ಬೇರೆ ಮುದುಕರಿಗೆ ಸಹಾಯವನ್ನು ಮಾಡಿದರೆ ಆಗದು. ನೆನಪಿನಲ್ಲಿ ನಿಮಗೂ ಮುದಿತನವು ಬರುತ್ತೆ ಅನ್ನೋದನ್ನು ತಿಳಿದಿರಬೇಕು. ಸಾಮಾನ್ಯ ಮುಸ್ಲಿಮರು ಪ್ರತಿ ಶುಕ್ರವಾರ ನೋಡಿ ಅವರ ಹೋಟೆಲ್ ಮುಂದೆ ಎಲ್ಲ ಬಡವರಿಗೆ ಆಯಿತಾ ರೋಟಿ, ಎರಡೆರಡು ರೋಟಿ ಮತ್ತು ಅದಕ್ಕೆ ಬೇಕಾಗುವಂಥ ತಿನ್ನಲಿಕ್ಕೆ ಬೇಕಾಗುವಂಥ ಪದಾರ್ಥವನ್ನು ಹಾಕ್ತಾರೆ. ಒಬ್ಬ ಮನುಷ್ಯನಿಗೆ ಪ್ರಾರಬ್ಧ ಕರ್ಮ 6ನೇ ಭಾವದಿಂದ ಬರ್ತದೆ, ಆಗಾಮಿ ಕರ್ಮ 4ನೇ ಭಾವದಿಂದ ಬರ್ತದೆ, ಸಂಚಿತ ಕರ್ಮ, ಆಮೇಲೆ ಫಾಸ್ಟ್ ಅಂದರೆ ಹಿಂದಿನ ನಿಮ್ಮ ಜನ್ಮದ ಕತೆ 9ನೇ ಭಾವ, ಪ್ರೆಸೆಂಟ್ ಈಗಿನ ಜನ್ಮದ ಕತೆ ಲಗ್ನ ಭಾವ, ಹಾಗೂ ಪೂರ್ವ ಪುಣ್ಯ ನಿಮ್ಮ ಭವಿಷ್ಯ 5ನೇ ಭಾವ ಇತ್ಯಾದಿಗಳು ನಿಮ್ಮ ಜಾತಕದಲ್ಲಿ ಇದೆ ಅನ್ನೋದನ್ನು ಮರೆಯಬೇಡಿ. ಎಲ್ಲ ತಿಳ್ಕೊಳ್ಳೋದು ನಾವು ಜಾತಕದಿಂದಲೇ. ಜಾತಕವೇ ನಮ್ಮ ಒಂದು ಕನ್ನಡಿ ಅಂದರೆ ತಪ್ಪಾಗೋದು. ಶನಿಯೇ ನಮ್ಮ ಜನ್ಮದ ನ್ಯಾಯಾಧೀಶ, ಆತನೇ ನಮ್ಮನ್ನು ಜಡ್ಜ್ ಮಾಡುವನು. ಅದಕ್ಕೆ ಹೇಳುವುದು ಜೀವನದಲ್ಲಿ ಹಂಬಲ್ ಆಗಿರಿ, ಸಿಂಪಲ್ ಆಗಿರಿ ಅನ್ನೋದು. Humble and simple. ನೀವು ಆಕಾಶಕ್ಕೆ ಏಣಿಯನ್ನು ಇಟ್ಟು ಅಹಂಕಾರದಿಂದ ಮೆರೆದಿರಿ, ಆಯಿತು ನಿಮ್ಮ ಜೀವನ ಅಲ್ಲಿಗೆ ಮುಕ್ತಾಯ ಅಂತ ತಿಳಿಯಿರಿ. ನಾನು ಕೆಲವರು ನೋಡ್ತೇನೆ, ಅವರಿಗೆ ಏನಪ್ಪ ಇದ್ದಕ್ಕಿದ್ದ ಹಾಗೆ ಐಶ್ವರ್ಯ ಬಂದಿತೆ ಅನ್ನುವ ಸಂಶಯ ನನಗೆ ಬರ್ತದೆ. ಕಾರಣ, ಅವರು ಮೊದಲಿಗೆ ನನ್ನನ್ನು ಮಾತನಾಡಿಸುವವರು, ಈಗ ಬರೇ ಕಣ್ಣಿನ ನೋಡಿ ಹಾಗೆ ತೇಲುತ್ತಾರೆ. ಎಲ್ಲರೂ ಅವರನ್ನು ಹೊಗಳುವರು, ಆದರೆ ನನಗೆ ಮಾತ್ರ ಅವರೆಲ್ಲರೂ ಅದು ಯಾತಕ್ಕೆ ಇವನನ್ನು ಹೊಗಳುತ್ತಾರೆ ಅನ್ನೋದೇ ಚಿಂತೆ. ಆಗ ನಾನು ತಿಳಿತೇನೆ, ಇವನಿಗೆ ಶನಿಯ ವಕ್ಕರಿಸಿದ ಅಂತ ನನ್ನ ಮನದಲ್ಲೇ ಮುಗುಳು ನಗೆಯುತ್ತೇನೆ. ಶನಿಯ ಕಾಟ ಇಲ್ಲ ಅಂತ ಆಗಬೇಕಾದರೆ ರಾಜ ವಿಕ್ರಮಾದಿತ್ಯನ ಕಥೆಯನ್ನು ಕೇಳಿ, ಇಲ್ಲ ಓದಿ. ಹಾಗೆ ನಿಮಗೆ ಶನಿ ಮಹಾರಾಜ ಏನು ಕಾಟವನ್ನು ಕೊಡಲಿಕ್ಕಿಲ್ಲ. ಎಲ್ಲ ಕೊಡುವಂತಹ ಕಾಟವನ್ನು ಕಡಿಮೆ ಮಾಡುವುದರಲ್ಲಿ ನಿಸ್ಸಂಶಯ. ಮನೆಯಲ್ಲಿ ನೀವು ಸ್ಟೀಲ್ ಪಾತ್ರೆಯಲ್ಲಿ ಎಲ್ಲ ಅಡುಗೆ ಪದಾರ್ಥಗಳನ್ನು ಮಾಡಿ ತಿಂತೀರಿ. ಈ ಸ್ಟೀಲ್ ಪಾತ್ರೆ ಯಾರ ಕೈ ಕೆಳಗೆ ಬರ್ತದೆ? ಶನಿ ಮಹಾರಾಜನ ಕೈ ಕೆಳಗೆ ಬರ್ತದೆ. ನಾವು ಉಪಯೋಗಿಸೋದು ಕಬ್ಬಿಣದ ಬಕೆಟು, ಆದಿಯಾಗಿ ಈ ಫ್ರಿಜ್ಜು, ಇದೆಲ್ಲ ಶನಿ ಮಹಾರಾಜನ, ಈ ಮೈಕ್ರೋವೇವ್ ಓವನ್ ಆಯಿತಾ, ಇದೆಲ್ಲ ಸ್ಟೀಲ್ ಪದಾರ್ಥಗಳು ಆಯಿತಾ. ಇವನ್ ಯಾವುದು ನಮ್ಮ ವಾಷಿಂಗ್ ಮೆಷಿನ್ ಕೂಡ. ಆಮೇಲೆ ಮುದುಕರು ಕೂಡ ಶನಿ ಮಹಾರಾಜನ ಕೈ ಕೆಳಗೆ ಬರ್ತಾರೆ. ಇದು ಕಲಿಯುಗ. ಆದ್ದರಿಂದ ಇವರೆಲ್ಲರನ್ನು ಮನುಷ್ಯತ್ವದಿಂದ ನೋಡಬೇಕಾಗುತ್ತೆ ವಿನ ನಿಮ್ಮ ಕೈಲಾದ ಸಹಾಯವನ್ನು ಮಾಡಬೇಕೆ. ಶನಿ ಮಹಾರಾಜನು ಒಳ್ಳೆಯದನ್ನೇ ಮಾಡುವನು. ನೀವು ಎಲ್ಲಿಯಾದರೂ ಕೆಲಸವನ್ನು ಮಾಡುತ್ತಿದ್ದರೆ ನಿಮಗೆ ಶನಿ ಮಹಾರಾಜ ಕೆಟ್ಟಿದ್ದಾನೆ ಅಂತ ತಿಳಿಯುವುದೇ ನಿಮ್ಮ ಕರ್ಮದಲ್ಲಿ.
ನಿಮಗೆ ಅಲ್ಲಿ ನಿಮ್ಮ ಬಾಸ್ ಗಲಾಟೆಯನ್ನು ಮಾಡುವನು, ನಿಮ್ಮನ್ನು ಕೆಲಸದಿಂದ ಉಚ್ಚಾಟಿಸುವನು, ನಿಮಗೆ ಶೋಕಾಸ್ ನೋಟಿಸ್, ಚಾರ್ಜ್ sheet ಎಲ್ಲ ಕೊಡಲಿಕ್ಕೆ ಶುರು ಮಾಡ್ತಾನೆ, ವರ್ಗಾವಣೆ ಮಾಡ್ತಾನೆ. ಕೆಲವೊಮ್ಮೆ ಒಂದು ವರ್ಷದಲ್ಲಿ 3 ಸಾರಿ ವರ್ಗಾವಣೆ ಆಗುತ್ತೆ. ಇದಕ್ಕೆಲ್ಲ ಕಾರಣ ಶನಿ, ಆಯಿತಾ? ಒಂದು ಉದಾಹರಣೆ ಇಲ್ಲಿ ಕೊಡುವುದಾದರೆ, ಒಂದು ಲೇಡಿಗೆ 20 ಕೋಟಿ ರೂಪಾಯಿ ವರ್ಷಕ್ಕೆ ಸಂಬಳ ಅಂತ ಒಂದು ಸುಮಾರು 10 ವರ್ಷ ಕೆಲಸ ಮಾಡ್ತಾ ಇದ್ಲು. ಅವಳನ್ನು ತೆಗೆದು ಉಡಾಯಿಸಿಬಿಟ್ರು. ಕಾರಣ ಒಂದು ಕ್ಷುಲ್ಲಕ ಕಾರಣದಿಂದ. ಅದು ಅಲ್ಲ, ಯಾಕಂದರೆ ಅವಳಿಗೆ ಅಹಂಕಾರ ತುತ್ತ ತುದಿಗೆ ಹತ್ತಿತ್ತು. ಇನ್ನೊಬ್ಬಳು ಹುಡುಗಿ ಪಾಪ ಅಮೇರಿಕದಲ್ಲಿ ಸುಮಾರು 1.5 ಕೋಟಿ ಸಂಬಳ ಇದ್ದವಳನ್ನ ಒಂದು 15,000 ಜನರನ್ನು ಉಚ್ಚಾಟಿಸಿದ ಗುಂಪಿನಲ್ಲಿ ಇವಳು ಒಬ್ಬಳು. ಅಂದರೆ ಈಗ ಸಿಕ್ಕಿತೋ ಇಲ್ಲೋ ಗೊತ್ತಿಲ್ಲ. ಆದರೆ ಶನಿಯು ಎಲ್ಲೆಲ್ಲಿ ಏನೇನು ಮಾಡ್ತಾನೆ ಅನ್ನೋದು ನಿಮಗೆ ಸಂಕ್ಷಿಪ್ತವಾಗಿ ನಾನು ಹೇಳ್ತೇನೆ ಇಲ್ಲಿ. ಮೊದಲನೇ ಮನೆಯಲ್ಲಿ ನಿಮ್ಮತನಕ್ಕೆ ಧಕ್ಕೆ, ನಿಮ್ಮ ಗೌರವ ನೀರಿನಲ್ಲಿ ಮಾಡಿದ ಹೋಮವಂತೆ. ಎರಡನೇ ಮನೆಯಲ್ಲಿ ಬ್ಯಾಂಕ್ ಬ್ಯಾಲೆನ್ಸಿಗೆ ಧಕ್ಕೆ, ಇದ್ದಕ್ಕಿದ್ದಾಗೆ ಹಾಗೆಯೇ ಕಡಿಮೆ ಆಗುತ್ತಾ ಸಾಗ್ತದೆ. ಸಂಸಾರದಲ್ಲಿ ಬಿರುಕುಗಳು, ಕಿರುಕುಗಳು, ಮಾತು ನಿಮಗೆ ಮುಳ್ಳಾಗ್ತದೆ. ಮೂರನೇ ಮನೆಯಲ್ಲಿ ನೆರೆಹೊರೆಯವರಲ್ಲಿ ಸಿಡಿ ಏಕ್ದಮ್ ಸಂಬಂಧ ಬಿಗಡಾಯಿಸುವುದು, ನಿಮ್ಮ ಸಿಬ್ಲಿಂಗ್ಸ್ ಜೊತೆಯಲ್ಲಿ ಇಲ್ಲದ ಹಗರಣ, ಕಿರಿಕಿರಿ ಪಾರ್ಟಿಗಳು. ನಾಲ್ಕನೇ ಮನೆಯಲ್ಲಿ ಬಾಡಿಗೆ ಮನೆ ಬದಲಾವಣೆ, ಮನೆಯಲ್ಲಿ ಸಂತೋಷಕ್ಕೆ ಬತ್ತಿ, ಶಾಂತಿಯ ವಾತಾವರಣಕ್ಕೆ ಧಕ್ಕೆ, ತಾಯಿಯೊಡನೆ ಕಿರಿಕಿರಿ, ಹೋಮ್ ಟೌನ್ ಬಿಟ್ಟು ಪೆಟ್ಟಿಗೆ ಕಟ್ಟು. ಐದನೇ ಮನೆಯಲ್ಲಿ ನಿಮ್ಮ ಮಕ್ಕಳೇ ನಿಮಗೆ ಶತ್ರುಗಳಾಗುವರು. ಆರನೇ ಮನೆ ಇದ್ದಕ್ಕಿದ್ದ ಹಾಗೆ ಮೂಳೆ ನೋವು, ಬೆನ್ನು ನೋವು, ಕಾಲು ನೋವು, ಮಂಡಿ ನೋವು ಶುರು. ಪಾಸಿಟಿವ್ ನೋಟಿನಲ್ಲಿ ಶನಿಯ ಶತ್ರುಗಳನ್ನು ಕೊಲ್ಲುವನು, ಮಟ್ಟ ಹಾಕುವನು, ನಿರೋಗಿಯನ್ನಾಗಿ ಮಾಡುವನು, ಸಾಲವೇ ಇಲ್ಲ ಅನಿಸುವನು. ಇದು ಪಾಸಿಟಿವ್ ನೋಟ್. ಏಳನೇ ಮನೆ ಹೆಂಡತಿಯೊಡನೆ ಕಿರಿಕಿರಿ, ಲೇಟ್ ಮದುವೆ. ಇದು ಮದುವೆ ಆಗದಿದ್ದವರಿಗೆ ವರ್ಷ 33 ನಂತರವೇ ಮದುವೆ ಅನ್ನಿ. ಒಳ್ಳೆಯ ನೋಟಿನಲ್ಲಿ ಸ್ಟೇಬಲ್ ಮದುವೆ, ಡೈವರ್ಸ್ ಚಾನ್ಸೇ ಇಲ್ಲ. ಎಂಟನೇ ಮನೆಯಲ್ಲಿ ಶನಿ ಕುಜನಿದ್ದರೆ ನಿಮ್ಮ ಅನುವಂಶೀಯ ಆಸ್ತಿಗಳಿಗೆ ಧಕ್ಕೆ ಮಾಡುವನು, ಲಿಟಿಗೇಷನ್ ತರುವನು. ಒಬ್ಬನೇ ಶನಿ ಇದ್ದರೆ ನಿಮಗೆ ಆಯುಸ್ಸು ಜಾಸ್ತಿ ಅನ್ನಿ. ಆರೋಗ್ಯದಲ್ಲಿ ಏರಿಳಿತ ಉಂಟು. ಅದೇ ಒಂಬತ್ತನೇ ಮನೆಯಲ್ಲಿ ಶನಿ ಇದ್ದರೆ ನಿಮ್ಮ ತಂದೆಯೊಡನೆ ನಿಮ್ಮ ಗುರುವಿನೊಡನೆ ಆಗೋದು. 10ನೇ ಮನೆಯಲ್ಲಿ ಶನಿ ಇದ್ದರೆ ನಿಮಗೆ ನೆಗೆಟಿವ್ ದಿಕ್ಕಿನಲ್ಲಿ ನಿಮಗೆ ಕಿರಿಕಿರಿ ಆಗಲಿಕ್ಕಿದೆ. ಒಳ್ಳೆಯದಿದ್ದರೆ ನಿಮಗೆ ಪ್ರಮೋಷನ್ ಗ್ಯಾರಂಟಿ. 11ನೇ ಮನೆಯಲ್ಲಿ ನಿಮ್ಮ ಲಾಭ ತಡವಾಗಲಿಕ್ಕಿದೆ, ಸ್ನೇಹಿತರ ಜೊತೆಯಲ್ಲಿ ಕಿರಿಕಿರಿ. ಅದೇ ಪಾಸಿಟಿವ್ ಆದಲ್ಲಿ ನಿಮ್ಮ ಲಾಭ ಹೆಚ್ಚಾಗಲಿಕ್ಕಿದೆ. ಅದೇ 12ನೇ ಮನೆಯಲ್ಲಿ ನಿಮ್ಮ ಸ್ಥಾನ ಪಲ್ಲಟವಾಗಲಿಕ್ಕಿದೆ, ನಿಮಗೆ ನಿದ್ರೆ ಬಾರದು. ಆದರೆ ಒಳ್ಳೆಯದಿದ್ದರೆ ನೀವು ಪರದೇಶದಲ್ಲಿ ಸೆಟ್ಲ್ ಆಗಲಿಕ್ಕೆ ಇರ್ತೀರಾ. ಇದಿಷ್ಟು ಈ ಶನಿ ಮಹಾರಾಜನ ಬಗ್ಗೆ ಸಂಕ್ಷಿಪ್ತ ಒಂದು ಕತೆ ಅಂತ ಹೇಳಬಹುದು, ಆಯಿತಾ? ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. ಕ್ಷಮಿಸಿ, ಒಳ್ಳೆಯದಾಗಲಿ.